ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ನಿನ್ನೆ ಆರ್ ಸಿ ಬಿ ತಂಡ ಗೆಲ್ತು, ಭರ್ಜರಿ ಭಯಂಕರವಾಗಿ ಗೆಲ್ತು ಅಂತ ಹೇಳ್ಬೇಕು. ಆದರೆ ಆರ್ ಸಿ ಬಿ ತಂಡಕ್ಕೆ ಇಷ್ಟು ದೊಡ್ಡ ಮೋಸ ಆಗಿದೆ, ಆದರೂ ಕೂಡ ಈ ಮ್ಯಾಟ್ರ್ ಚರ್ಚೆಗೆ ಬಂದಿಲ್ಲ ಅಂತಂದ್ರೆ ಆರ್ ಸಿ ಬಿ ಗೆದ್ದಿರೋ ಕಾರಣ ಅಂತ ಹೇಳ್ಬೇಕು. ಸೋಲ್ತು ಅಂತಂದರೆ ಟ್ರೋಲು ರೋಸ್ಟ್ ಆಗೋರು ಅಂಪೈರ್ ಅಂತ ಹೇಳ್ಬೇಕು. ಆದರೆ ಅಂಪೈರ್ ಏನಪ್ಪ ಮೋಸ ಆಗಿರೋ ಗೊತ್ತಿರ್ಬೋದು ಎಲ್ಲರೂ ಕೂಡ. ನೀವು ಮ್ಯಾಚ್ ಕಂಪ್ಲೀಟ್ ಆಗಿ ನೋಡಿತು ಅಂದ್ರೆ ಗೊತ್ತಿರುತ್ತೆ. Sunil Narayan ಅವರು ಬ್ಯಾಟಿಂಗ್ ಆಡ್ತಾ ಇರ್ತಾರೆ. ಆಗ ರಸಿಕ್ ಸಲಾಮ್ ಅವರು ಒಂದು ಬೌಲಿಂಗ್ ಮಾಡಕ್ಕೆ ಬರ್ತದೆ ಅಂತ ಹೇಳ್ಬೇಕು. ಬೌಲಿಂಗ್ ಮಾಡೋ ಸಮಯದಲ್ಲಿ ಅವರು ದಿಢೀರ್ನೆ ಒಂದು ಬೌನ್ಸ್ ಆಗ್ತಾರೆ, ಬೌನ್ಸ್ನ ಟ್ರೈ ಮಾಡ್ತಾರೆ, ಅದು ಎಕ್ಸ್ಟ್ರಾ ಬೌನ್ಸ್ ಆಗ್ಬಿಟ್ಟು ವೈಡ್ ಕೂಡ ಆಗುತ್ತೆ ಅಂತ ಹೇಳ್ಬೇಕು. Sunil Narayan ಅವರ ತಲೆ ಮೇಲೆ ಹೋಗುತ್ತೆ, ಅದನ್ನ ಅಂಪೈರ್ ವೈಡ್ ಅಂತೆಲ್ಲ ಕೊಡ್ತಾರೆ. ಆದರೆ Sunil Narayan ಅವರು ಬಾಲ ಅಂದರೆ ಬ್ಯಾಟ್ ಹೊಡಿಲಿಲ್ಲ, ಬಾಲ್ ಹೊಡೆಯೋಕೆ ಹೋಗಲಿಲ್ಲ, ಸುಮ್ಮನೆ ಬ್ಯಾಟ್ ಕೆಳಗೆ ಬಿಟ್ಟಾಗ ಸ್ಟಂಪ್ ಔಟ್ ಆಗುತ್ತೆ ಅಂತ ಹೇಳ್ಬೇಕು. ವಿಕ್ ವಿಕೆಟ್ ಆಗ್ತಾರೆ, ನಮ್ಮ ಲ್ಯಾಂಗ್ವೇಜಲ್ಲಿ ಹೋಗಿ ಹೇಳೋದಾಯ್ತು ಅಂತಂದರೆ Sunil Narayan ಅವರು ವಿಕ್ ವಿಕೆಟ್ ಆಗ್ತಾರೆ. ಅದನ್ನ ಅಂಪೈರು not out ಅಂತ ಕೊಡ್ತಾರೆ. ಯಾಕೆ not out ಅಂತ ಕೊಟ್ಟರು ಅಂತೆಲ್ಲ ಗೊತ್ತಿಲ್ಲ ಅಂತ ಹೇಳ್ಬೇಕು. ನೀನು ವೈಡರ ಹಾಕಿರು ಏನಾರ ಹಾಕಿರು ನೋ ಬಾಲ್ ಅಂತ ಬಿಟ್ಬಿಟ್ಟು ನೀನು ವೈಟ್ ಹಾಕಿರ ಹಾಕಿರು ಏನಾರ ಹಾಕಿರು ಅದರಲ್ಲೊಂದು ಔಟು ಸ್ಟಂಪ್ ಔಟ್ ಆಯಿತು ಅಂತ ಸ್ಟಾ ವಿಕ್ ವಿಕೆಟ್ ಆಯಿತು ಅನ್ನೋದಾಯ್ತು ಅಂದರೆ ಅವ್ರು ಔಟ್ ಔಟ್ ಅಂತಲೇ ಕೊಡ್ಬೇಕು ಅಂಪೈರು. ಆದರೆ Sunil Narayan ಯಾಕೆ ಔಟ್ ಅಂತ ಕೊಡ್ಲಿ ಅಂತ ಯಾರು ಕೂಡ ಚರ್ಚೆನೇ ಮಾಡಲಿ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಅಲ್ಲಿ ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟೀದಾರ್, ಟಿಮ್ ಡೇವಿಡ್ ಅವರು ಧ್ವನಿ ಎತ್ತಿದ್ರು. ಆನಂತರ ಅಷ್ಟೊಂದು ಮ್ಯಾಟ್ರ್ ಆಗಲಿ ಅಲ್ಲೇ ಕ್ಲೋಸ್ ಮಾಡಿ ಸುಮ್ಮನಾದ್ರು ಅಂತ ಹೇಳ್ಬೇಕು. ಇದೇನಾದ್ರು ಆರ್ ಸಿ ಬಿ ತಂಡ ಮ್ಯಾಚ್ ಸೋಲಿತ್ತು ಅಂತ ಅಂದಿದ್ರೆ ಪಕ್ಕಾ ವಿರಾಟ್ ಕೊಹ್ಲಿ ಸ್ಟೇಟ್ಮೆಂಟ್ ಕೊಡೋರು, ಅಂಪೈರು ಈ ರೀತಿ ಮಾಡಿದ್ರು. ಆರ್ ಸಿ ಬಿ ಫ್ಯಾನ್ಸ್ಗಳ ಅಂಪೈರ್ ಅಕೌಂಟ್ ಹುಡುಕೊಂಡು ಇನ್ಸ್ಟಾಗ್ರಾಮ್ ಅಕೌಂಟ್ ಹುಡುಕೊಂಡು ಧ್ವಂಸ ಮಾಡಾಕಾರ ಅಂತ ಹೇಳಬೇಕು. ಈಗ ಆಲ್ರೆಡಿ ರಿಂಕು ಸಿಂಗ್ ಅಕೌಂಟ್ ಧ್ವಂಸ ಮಾಡ್ತಿದ್ದಾರೆ, ಯಾಕೆ ಅಂತ ಕಾರಣ ಕೂಡ ಗೊತ್ತಿರ್ತಲ್ಲ ಕೂಡ. ರಿಂಕು ಸಿಂಗ್ ಅಕೌಂಟ್ ತಗ ಪ್ರೊಫೈಲ್ ನೋಡ್ತವ್ರೆ ಕಮೆಂಟ್ ಬಾಕ್ಸಲ್ಲಿ ಧ್ವಂಸ ಮಾಡಾಕಿದ್ದಾರೆ. ಸುಮಾರು ಜನ ಕಮೆಂಟ್ ಬಾಕ್ಸ್ ಧ್ವಂಸ ಮಾಡ್ತಾ ಇದ್ದಾರೆ ಆಲ್ರೆಡಿ ಆರ್ ಸಿ ಬಿ ಫ್ಯಾನ್ಸ್ಗಳು. ಈ ಧ್ವಂಸ ಹಿಂಗೆ ಕಂಟಿನ್ಯೂ ಮಾಡಲಿ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ತಡ. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.